ಆತ್ಮೀಯ ವೀಕ್ಷಕರೇ, sudhanva kannada channelಗೆ ಸ್ವಾಗತ. ಕೊಪ್ಪಳದ ಆರಾಧ್ಯ ದೈವ ಗವಿಸಿದ್ದೇಶ್ವರ ಸ್ವಾಮಿ. ಗವಿಮಠ ನೆಮ್ಮದಿಯ ಆಶ್ರಯ ತಾಣ. ಸುಮಾರು ಎಂಟುನೂರು ವರ್ಷಗಳಷ್ಟು ಹಳೆಯದಾದ ನಮ್ಮ ಗವಿಮಠವು ಅಕ್ಷರ ದಾಸೋಹ, ಅನ್ನ ದಾಸೋಹಕ್ಕೆ ಪ್ರಸಿದ್ಧಿಯಾಗಿದೆ. ನಿರ್ಗತಿಕರಿಗೆ ಆಶ್ರಯ, ಅನ್ನವನ್ನು ನೀಡುವ ಆಶ್ರಯ ತಾಣ. ಆಧ್ಯಾತ್ಮಿಕ ಜ್ಞಾನವನ್ನು ನೀಡುವ ಮೂಲಕ ಕ್ರಾಂತಿಕಾರಿ ಬದಲಾವಣೆಯನ್ನು ತರಲು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಪ್ರತಿ ವರ್ಷ ನಮ್ಮ ಕೊಪ್ಪಳ ಜಾತ್ರೆಯು ದಕ್ಷಿಣ ಭಾರತದ ಕುಂಭಮೇಳವೆಂದು ಪ್ರಸಿದ್ಧಿಯಾಗಿದೆ. ಪ್ರತಿ ವರ್ಷ ಜಾಗೃತಿ ಮೂಡಿಸುವತ್ತ ಅದರ ಕಾಯಕ ನಡೆಯುತ್ತಿದೆ. ಇಂತಹ ಕೊಪ್ಪಳ ಗವಿಮಠವು ಮತ್ತೊಂದು ಕಾರ್ಯದತ್ತ ಮುಖ ಮಾಡಿ ನಾಡಿನಾದ್ಯಂತ ಪ್ರಸಿದ್ಧಿಯಾಗಿದೆ. ಗದಗ ಮೂಲದ ದಂಪತಿಗಳಿಬ್ಬರು ವಿಚ್ಛೇದನ ಕೋರಿ ಧಾರವಾಡ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದರು. ಧಾರವಾಡದ ಹೈಕೋರ್ಟ್ನ ನ್ಯಾಯಮೂರ್ತಿಗಳಾದ ಶ್ರೀ ಕೃಷ್ಣ ದೀಕ್ಷಿತ್ ನೇತೃತ್ವದಲ್ಲಿ ನಡೆದ ವಿಚಾರಣೆಯ ಬಳಿಕ ನ್ಯಾಯಾಧೀಶರು ಮಾನವೀಯತೆಯನ್ನು ಮೆರೆದಿದ್ದಾರೆ. ಸಂಬಂಧಗಳು ಗಟ್ಟಿಯಾಗಬೇಕು, ಹಿರಿಯರ ಮುಖಾಂತರ ಮನೋವೈದ್ಯರ ಮೂಲಕ ಸಮಸ್ಯೆಯನ್ನು ಬಗೆಹರಿಸುವಂತೆ ತಿಳಿ ಹೇಳಿದ್ದಾರೆ. ನಂತರ ಯಾವುದಾದರೂ ಮಠಾಧೀಶರ ಹತ್ತಿರ ಆಶೀರ್ವಚನ ಪಡೆಯಲು ತಿಳಿಸಿದ್ದಾರೆ. ದಂಪತಿಗಳು ಆಯ್ಕೆ ಮಾಡಿಕೊಂಡ ಮಠ ನಮ್ಮ ಗವಿಮಠವಾಗಿದೆ. ಆಧುನಿಕ ಸ್ವಾಮಿ ವಿವೇಕಾನಂದರು ಅಂತ ಹೇಳುವ ನಮ್ಮ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳು ನಾಡಿನಾದ್ಯಂತ, ದೇಶದಾದ್ಯಂತ ಪ್ರಸಿದ್ಧರಾಗಿದ್ದಾರೆ. ತಮ್ಮ ಕಾರ್ಯೋನ್ಮುಖ ಚಟುವಟಿಕೆಗಳು ಮತ್ತು ಪ್ರವಚನಗಳ ಮೂಲಕ ಸಮಾಜವನ್ನು ತಿದ್ದುವ ಕೆಲಸ ಮಾಡುತ್ತಿದ್ದಾರೆ. ದಿನಾಂಕ ಇಪ್ಪತ್ತೆರಡರಂದು ನಿಗದಿಪಡಿಸಿದಂತೆ ದಂಪತಿಗಳು ಮತ್ತು ಅವರ ಕುಟುಂಬಸ್ಥರು ಗವಿಮಠಕ್ಕೆ ಭೇಟಿ ನೀಡಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಂಬಂಧಗಳು ಹೊಂದಾಣಿಕೆ, ನಂಬಿಕೆ, ಪ್ರೀತಿಯಿಂದ ಇರಬೇಕು ಎಂಬ ಮಾತಿನಂತೆ ಅವರ ಜೀವನ ಉಜ್ವಲವಾಗಲಿ ಎಂದು ಹಾರೈಸೋಣ. ಹಿಂದಿನ ಕಾಲದಲ್ಲಿ ಮಳೆ, ಬೆಳೆ, ರೋಗ ರುಜಿನ ಮತ್ತು ಕೌಟುಂಬಿಕ ಕಲಹಗಳಿಗೆ ನ್ಯಾಯಾಲಯವೆಂದರೆ ಮಠಗಳಾಗಿದ್ದವು ಎನ್ನುವುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಇಂತಹ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ದೊರಕಲಿ ಎಂದು ಗವಿಸಿದ್ದೇಶ್ವರನಲ್ಲಿ ಕೇಳಿಕೊಳ್ಳೋಣ. ಧನ್ಯವಾದಗಳು.